ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್.
ಶ್ರೀ ಗುರುಭ್ಯೋ ನಮಃ. ಪರಮ ಪಾವನವಾದ ಈ ಭೂಮಿಯಲ್ಲಿ ಸದಾಚಾರ ಸದ್ವಿಚಾರಗಳು ನೆಲೆ ನಿಂತಿವೆ. ಈ ಭೂಮಿ ಪಾಠ ಪ್ರವಚನಗಳ ತವರಾಗಿದೆ, ದಾನ ಧರ್ಮಗಳ ಮನೆಯಾಗಿದೆ. ಅಂತಹ ಪುಣ್ಯ ಭೂಮಿಯಲ್ಲಿ ಹದಿನೈದು ಎಂಟು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಚಿಮ್ಮಲಿಗಿ ಎಂಬ ಗ್ರಾಮದಲ್ಲಿ ಜನಿಸಿದ ದಿವ್ಯ ಚೇತನರೇ ಪಂಡಿತ ಆಲೂರು ಶ್ರೀನಿವಾಸಾಚಾರ್ಯರು. ಆಲೂರು ಇದೊಂದು ಪುಟ್ಟ ಗ್ರಾಮವಾದರೂ ಇವರ ಮನಸ್ಸು ಆಲದ ಮರದಷ್ಟೇ ವಿಶಾಲವಾಗಿದೆ. ಇವರು ಪುಟ್ಟ ಹೆಜ್ಜೆಯನ್ನಿಡುವಾಗಲೇ ಮಠದ ಮೆಟ್ಟಿಲನ್ನು ಏರಿದವರು. ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸತ್ಯಪ್ರಮೋದತೀರ್ಥ ಶ್ರೀಪಾದಂಗಳವರೇ ಇವರಿಗೆ ಸ್ತೋತ್ರ, ಶಬ್ದ, ಕಾವ್ಯ, ಸಾಹಿತ್ಯ, ತರ್ಕ, ವ್ಯಾಕರಣ, ಮೀಮಾಂಸಾ, ಪ್ರಮಾಣ ಪದ್ಧತಿಯಿಂದ ಆರಂಭಿಸಿ ವ್ಯಾಸತ್ರಯ ಶ್ರೀಮನ್ಯಾಯಸುಧಾ ಗ್ರಂಥಗಳವರೆಗೆ ಪಾಠವನ್ನು ಹೇಳಿದ್ದಾರೆ.
ಅದು ನನ್ನ ಯೋಗ್ಯತೆ ಎಷ್ಟೋ ಅಷ್ಟೋ ಜ್ಞಾನವನ್ನು ಅವರು ಕೊಟ್ಟರು. ಅವರು ಮಾಡುವಂತಹ ಉಪದೇಶ, ಅವರು ತಿಳಿಸುವಂತಹ ರೀತಿ ಬಹಳ ಅದ್ಭುತವಾದಂತಹದ್ದು. ತಿಳಿಸಬೇಕು ಅಂತ ಅವರ ಮನಸ್ಸಿಗೆ ಬಂದರೆ ಎಂತಹ ಕಲ್ಲಾದರೂ ಸಹಿತ ಅದನ್ನು ಮೂರ್ತಿ ಮಾಡುವಂತಹ ಅದ್ಭುತ ಕಲೆ ನಮ್ಮ ಸ್ವಾಮಿಗಳು.
ಅದು ಅಭಿನವ ಸತ್ಯಧ್ಯಾನತೀರ್ಥರ ಪಾಠ. ಅದನ್ನು ಕೇಳಿದ ಕಿವಿಗಳೇ ಪಾವನ. ಪಾಠ ಹೇಳುವವರು ವಿಭೂತಿ ಪುರುಷರು, ಅದನ್ನು ಕೇಳುವವರು ಅಷ್ಟೇ ಸೌಭಾಗ್ಯಶಾಲಿಗಳು. ಅಂದು ಹೇಳಿದ ಪಾಠ ಅಂದೇ ಒಪ್ಪಿಸುವ ಮೇಧಾವಿಗಳು. ಆಚಾರ್ಯರದ್ದು ಅದ್ಭುತ ಸ್ಮರಣಶಕ್ತಿ, ಅಪಾರ ಜ್ಞಾನ, ಅಷ್ಟೇ ಹರಿವಾಯು ಗುರುಗಳಲ್ಲಿ ಭಕ್ತಿ. ಇವರ ಗುರುಭಕ್ತಿ ಅದ್ಭುತವಾದದ್ದು. ಶ್ರೀಪಾದಂಗಳವರ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಆಚಾರ್ಯರ ಸೇವೆ ಅನುಪಮವಾದದ್ದು. ಅಂತೆಯೇ ಶ್ರೀ ಸತ್ಯಪ್ರಮೋದತೀರ್ಥ ಶ್ರೀಪಾದಂಗಳವರ ಕರುಣೆಯ ಕೂಸು, ಅಚ್ಚುಮೆಚ್ಚಿನ ಶಿಷ್ಯರು, ಅವರ ಅಂತರಂಗದ ಭಕ್ತರು.
ಸ್ವಾಮಿಗಳವರು ಸೂಕ್ಷ್ಮವಾಗಿ ನನ್ನನ್ನು ಗಮನಿಸ್ತಾ ಇದ್ದರು. ನನ್ನ ಮುಖ ಚಿಕ್ಕದಾದರೆ ಮತ್ತೆ ಕರೆದು, ಯಾಕೆ ಏನಾಗಿದೆ, ಯಾಕೆ ಹಾಗಿದ್ದೀರಿ, ಮುಖ ಸಪ್ಪಗಾಗಿದೆ ಅಂತ ಕೇಳಿ ತಲೆ ಮೇಲೆ ಕೈ ಆಡಿಸಿ ಬೆನ್ನ ಮೇಲೆ ಚಪ್ಪರಿಸಿ ನಮಸ್ಕಾರ ಹಾಕುವಂತ ಪಾದಕ್ಕೆ ನಮಸ್ಕಾರ ಹಾಕಿಕೊಂಡ್ರೆ ನಮ್ಮ ಮನಸ್ಸಿಗೆ ಒಂದು ವಿಚಿತ್ರ ಧನ್ಯತಾಭಾವ, ವಿಚಿತ್ರವಾದ ಧೈರ್ಯ ಬರ್ತಿತ್ತು, ಬಹಳ ಉತ್ಸಾಹ ಬರ್ತಾ ಇತ್ತು.
ಆಚಾರ್ಯರ ಸುಧಾಮಂಗಳ ಕಾರ್ಯಕ್ರಮವು ಶ್ರೀ ಸತ್ಯನಿಧಿತೀರ್ಥ ಶ್ರೀಪಾದಂಗಳವರ ಮೂಲ ಬೃಂದಾವನದಿಂದ ಶೋಭಿತವಾದ ಕರ್ನೂಲಿನಲ್ಲಿ ವೈಭವದಿಂದ ನೆರವೇರಿತು. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹಿರಿಯ ಶ್ರೀಪಾದಂಗಳವರು ಶ್ರೀ ಜಯತೀರ್ಥ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಲು ಮುಂದಾದರು. ಆಗ ವಿದ್ಯಾಪೀಠದ ವಿದ್ಯಾರ್ಥಿಗಳ ಪಾಠ, ಚಿಂತನೆ ಮೊದಲಾದ ಗುರುತರ ಜವಾಬ್ದಾರಿಯನ್ನು ವಿದ್ಯಾಪೀಠದ ಕುಲಪತಿಗಳಾದ ಶ್ರೀ ಗುತ್ತಲಾಚಾರ್ಯರೊಟ್ಟಿಗೆ ಆಲೂರಾಚಾರ್ಯರಿಗೆ ನಿಭಾಯಿಸಲು ಆಜ್ಞಾಪಿಸಿದರು.
ಸ್ಥಾಯಿಯಾದ ಒಂದು ವಿದ್ಯಾಪೀಠವನ್ನು ನಿರ್ಮಾಣ ಮಾಡಬೇಕು ಎಂಬ ಉದ್ದೇಶದಿಂದ ಬೆಂಗಳೂರಿನಲ್ಲಿ ಜಯತೀರ್ಥ ವಿದ್ಯಾಪೀಠವನ್ನ ಸ್ಥಾಪನೆ ಮಾಡಿ ಪೂಜ್ಯ ಗುತ್ತಲಾಚಾರ್ಯವರ್ಯರಿಗೆ ಅದರ ನೇತೃತ್ವವನ್ನ ವಹಿಸಿಕೊಟ್ಟರು. ಅದಾದ ನಂತರ ತಮ್ಮಲ್ಲಿ ಅಧ್ಯಯನ ಮಾಡಿದಂತಹ ಒಬ್ಬ ವಿದ್ಯಾರ್ಥಿಗೆ, ಆ ವಿದ್ವಾಂಸನಿಗೆ ತ್ವಯಿ ಭಾರ ಸಮಾಹಿತಃ ಅಂತ ಹೇಳಿ ಆ ಜಯತೀರ್ಥ ವಿದ್ಯಾಪೀಠದ ವಿದ್ಯಾರ್ಥಿಗಳ ಪಾಠ ಪ್ರವಚನಗಳ ಸಮಗ್ರವಾದ ವಿಚಾರಣೆಯನ್ನ ಮಾಡುವುದಕ್ಕಾಗಿ ಒಬ್ಬ ವಿದ್ವಾಂಸನಿಗೆ ವಹಿಸಿಕೊಟ್ಟರು.
ಶ್ರೀಪಾದಂಗಳವರು ಅಂದು ಆಚಾರ್ಯರಿಗೆ ಆದೇಶ ನೀಡಿದರು, ನಿಮ್ಮ ಉಸಿರು ಇರುವವರೆಗೂ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವ ಜವಾಬ್ದಾರಿ ನಿಮ್ಮದು. ಕೊನೆಗೂ ಆ ಮಾತು ಸತ್ಯವಾಯಿತು. ವಿದ್ಯಾಪೀಠದ ಪ್ರಾರಂಭದ ದಿನಗಳಿಂದ ಆಚಾರ್ಯರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಲು ಪ್ರಾರಂಭಿಸಿದರು. ಅಂದಿನಿಂದ ಬೆಂಗಳೂರಿನಲ್ಲಿಯೇ ವಾಸಿಸತೊಡಗಿದರು. ಇನ್ನು ಆಚಾರ್ಯರ ಪಾಠದ ವೈಭವ ಇದನ್ನು ಬರೆಯುತ್ತಾ ಕುಳಿತರೆ ಲೇಖನಿಯ ಶಾಯಿ ಖಾಲಿಯಾದೀತು, ಪುಸ್ತಕದ ಪ್ರತಿ ಮುಗದೀತು. ಆದರೆ ಆಚಾರ್ಯರ ಪಾಠದ ವೈಭವ ಮಾತ್ರ ಕಡಿಮೆಯಾಗುವುದಿಲ್ಲ. ಆಲೂರಾಚಾರ್ಯರೆಂದರೆ ಪಾಠ, ಪಾಠವೆಂದರೆ ಆಲೂರಾಚಾರ್ಯರು ಎಂಬುವಷ್ಟರ ಮಟ್ಟಿಗೆ ಅವರ ಪಾಠ. ಇಂದು ಜಯತೀರ್ಥ ವಿದ್ಯಾಪೀಠದ ವಿದ್ವಾಂಸರಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗಾಗಲಿ ಶಾಸ್ತ್ರದಲ್ಲಿನ ವಾಕ್ಯಗಳ ಸರಿಯಾದ ಜ್ಞಾನವಾಗುತ್ತದಂತಾದರೆ ಅದಕ್ಕೆ ಕಾರಣ ಆಲೂರಾಚಾರ್ಯರು. ಅಷ್ಟು ವ್ಯುತ್ಪತ್ತಿಯುತವಾದ ಮತ್ತು ವ್ಯುತ್ಪತ್ತಿದಾಯಕವಾದ ಪಾಠ. ಎಷ್ಟೇ ಕಠಿಣ ವಿಷಯವಾದರೂ ವಿದ್ಯಾರ್ಥಿಗಳಿಗೆ ತಿಳಿಯುವವರೆಗೂ ತಿಳಿಯಾದ ಭಾಷೆಯಲ್ಲಿ ತಿಳಿಸಿ ವಿಷಯಗಳನ್ನು ಮನದಟ್ಟು ಮಾಡುತ್ತಿದ್ದರು. ಪಾಠದ ಮಧ್ಯದಲ್ಲಿ ಲೌಕಿಕ ದೃಷ್ಟಾಂತಗಳನ್ನು ಕೊಡುವ ಮೂಲಕ ಅವುಗಳಿಂದ ಜೀವನದ ಪಾಠ ಕಲಿಸುವ ಸೊಬಗು ಅಪರೂಪವಾದದ್ದು.
ಅವರು ಪಾಠ ಹೇಳುವ ಕ್ರಮ, ಅವರು ವಿದ್ಯಾರ್ಥಿಗಳಿಗೆ ಬೋಧನ ಮಾಡುವಂತಹ ಶೈಲಿ, ಕಠಿಣವಾದ ಕ್ಲಿಷ್ಟವಾದ ವಿಷಯಗಳನ್ನು ಸುಲಲಿತವಾಗಿ ಸುಲಿದು ತಿಳಿಸುವಂತಹ ಅವರ ಕೌಶಲ ವಿದ್ಯಾರ್ಥಿಗಳನ್ನ ಅವರತ್ತ ಸದಾ ಆಕರ್ಷಿಸ್ತಾ ಇರ್ತದೆ.
ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿದರೂ ಒಬ್ಬರಿಗೂ ಬೈದವರಲ್ಲ, ಹೊಡೆದವರಲ್ಲ. ಶಿಕ್ಷೆ ಕೊಟ್ಟು ಶಿಕ್ಷಣ ನೀಡಿದವರಂತೂ ಅಲ್ಲವೇ ಅಲ್ಲ. ಒಮ್ಮೆ ಇವರ ಪಾಠವನ್ನು ಕೇಳಿದರೆ ಚಿಂತನೆಯ ಅವಶ್ಯಕತೆಯೇ ಇಲ್ಲ, ಅಷ್ಟು ಸೊಗಸಾದ ಪಾಠ. ವಿದ್ಯಾರ್ಥಿಗಳು ಯಾವುದೇ ಸಮಯಕ್ಕೆ ಬಂದು ಪ್ರಶ್ನೆಗಳನ್ನು ಕೇಳಿದರೂ ಅವರ ಕಾರ್ಯಗಳನ್ನು ಬದಿಗೊತ್ತಿ ಆ ವಿಷಯಗಳನ್ನು ಚರ್ಚಿಸಿ ಆ ವಿದ್ಯಾರ್ಥಿಗಳ ಮನಸ್ಸಿಗೆ ನಾಟುವಂತೆ ಆ ವಿಷಯಗಳನ್ನು ತಿಳಿಸುತ್ತಿದ್ದರು. ಇದು ಅವರ ಔದಾರ್ಯ. ಇಷ್ಟು ಪಾಂಡಿತ್ಯವಿದ್ದರೂ ಒಂದು ದಿನವೂ ಅಹಂಕಾರ ಪಟ್ಟವರಲ್ಲ. ಸರಳ ಜೀವನ ನಡೆಸಿದವರು, ಆದರ್ಶ ವ್ಯಕ್ತಿತ್ವವನ್ನು ತೋರಿಸಿದವರು. ಒಂದು ದಿನವೂ ಮತ್ತೊಬ್ಬರಿಗೆ ನೋವಾಗುವಂತೆ ನಡೆದುಕೊಂಡವರಲ್ಲ. ಯಾವಾಗಲೂ ಹಸನ್ಮುಖಿಗಳು. ಇಷ್ಟು ದೊಡ್ಡ ವಿದ್ವಾಂಸರಾದರೂ ಎಲ್ಲರೊಂದಿಗೆ ಬೆರೆತು ಎಲ್ಲರ ಮುಖದಲ್ಲಿ ನಗು ತರುವ ಅವರ ಮಾತುಗಳು ಇನ್ನೂ ಕಿವಿಯಲ್ಲಿವೆ.
ಯಾವುದೇ ವಿದ್ಯಾರ್ಥಿಗಳನ್ನು ಕರೆದು ಕೇಳಿದರೂ ಆ ಎಲ್ಲ ವಿದ್ಯಾರ್ಥಿಗಳು ನಮ್ಮ ನೆಚ್ಚಿನ ಅಧ್ಯಾಪಕರು ಆಲೂರಾಚಾರ್ಯರೆಂದೇ ಹೇಳುತ್ತಾರೆ. ಅಂತಹ ಆದರ್ಶಪೂರ್ಣವಾದ ಜೀವನವನ್ನು ನಡೆಸಿದವರು ಆಲೂರಾಚಾರ್ಯರು.
ಇಂದಿಗೂ ಕೂಡ ಜಯತೀರ್ಥ ವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ ತುಂಬ ಅಚ್ಚುಮೆಚ್ಚಿನ ಅಧ್ಯಾಪಕರು ಅಂದರೆ ಪಂಡಿತ ಆಲೂರು ಶ್ರೀನಿವಾಸಾಚಾರ್ಯರು. ಎಲ್ಲ ವಿದ್ಯಾರ್ಥಿಗಳಿಗೆ ಇವರು ನೆಚ್ಚಿನ ಗುರುಗಳಾಗುವುದಕ್ಕೆ ಕಾರಣ ಇವರು ಅವರ ಗುರುಗಳಿಗೆ ನೆಚ್ಚಿನ ಶಿಷ್ಯರಾದದ್ದೇ. ಆ ಫಲ ಇವತ್ತು ಅವರು ಅವರ ಶಿಷ್ಯರಿಗೆ ನೆಚ್ಚಿನ ಗುರುಗಳಾಗಿ ಲಭಿಸಿದ್ದಾರೆ.
ಶುದ್ಧ ಸದಾಚಾರ ಜೀವನ. ಬೆಳಗ್ಗೆ ನಾಲ್ಕು ಗಂಟೆಗೆ ಅವರ ದಿನಚರಿಯ ಪ್ರಾರಂಭ. ಎಷ್ಟೇ ಚಳಿ ಮಳೆಗಳಿದ್ದರೂ ಬಾವಿಯ ಸ್ನಾನ, ಪೂಜೆ, ಜಪ, ತಪ ಅನುಷ್ಠಾನಗಳನ್ನು ಎಂದಿಗೂ ತಪ್ಪಿಸಿದವರಲ್ಲ. ಅಷ್ಟೇ ನಿಷ್ಠೆಯಿಂದ ಪಾಠ. ಆಚಾರ್ಯರು ಪಾಠವನ್ನೇ ತಮ್ಮ ತಪಸ್ಸೆಂದು ಭಾವಿಸಿದರು. ಎಂದಿಗೂ ಪರಾನ್ನವನ್ನು ಉಂಡವರಲ್ಲ. ಶುದ್ಧವಾದ ತಮ್ಮ ಮನೆಯಲ್ಲಿಯೇ ಸಿದ್ಧಪಡಿಸಿದ ಹರಿನಿವೇದಿತವಾದ ಆರೋಗ್ಯಪೂರ್ಣವಾದ ಮಿತವಾದ ಆಹಾರವನ್ನು ಸೇವನೆ ಮಾಡುತ್ತಿದ್ದವರು. ಯದೃಚ್ಛಾಲಾಭ ಸಂತುಷ್ಟ ಎಂಬ ವಾಕ್ಯಕ್ಕೆ ಜ್ವಲಂತ ನಿದರ್ಶನ ಆಚಾರ್ಯರು. ಒಂದು ದಿನವೂ ಆಡಂಬರದ ಜೀವನವನ್ನು ನಡೆಸಿದವರಲ್ಲ. ಆಚಾರ್ಯರಿಗೆ ಅನೇಕ ಸಂಘ ಸಂಸ್ಥೆಗಳು ಕರೆದು ಸನ್ಮಾನಿಸಿದ್ದಾರೆ. ಪರಮಪೂಜ್ಯ ವಿದ್ಯಮಾನ ಶ್ರೀಪಾದರು ಶ್ರೀ ಧ್ಯಾನಪ್ರಮೋದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ.
ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನಂ ಶ್ರೀಮದುತ್ತರಾದಿಮಠ ಧ್ಯಾನ ಪ್ರಮೋದ ಪ್ರಶಸ್ತಿ ವಿಶ್ವವಂದ್ಯ ವಿಭೂತಿ ಪುರುಷಾಣಾಂ ವಿದ್ವತ್ಕುಲ ಸಾರ್ವಭೌಮಾನಾಂ ಶ್ರೀಮದುತ್ತರಾದಿ ಮಠಾಧೀಶಾನಾಂ ಪರಮ ಪೂಜ್ಯಾನಾಂ ಶ್ರೀಮತ್ ಸತ್ಯಧ್ಯಾನ ತೀರ್ಥ ಶ್ರೀಮಚ್ಚರಣಾನಾಂ ತಥಾ ತಪಸ್ವಿ ವರೇಣ್ಯಾನಾಂ ಜ್ಞಾನಿ ವಿಭೂತೀನಾಂ ಶ್ರೀಮದುತ್ತರಾದಿ ಮಠಾಧೀಶಾನಾಂ ಪರಮ ಪೂಜ್ಯಾನಾಂ ಶ್ರೀಮತ್ ಸತ್ಯಪ್ರಮೋದ ತೀರ್ಥ ಶ್ರೀಮಚ್ಚರಣಾನಾಂಚ ಅನುಗ್ರಹಮಯೀ ಪ್ರಶಸ್ತಿ ಶ್ರೀಮದುತ್ತರಾದಿ ಮಠಾಧೀಶಾನಾಂ ಪರಮ ಪೂಜ್ಯಾನಾಂ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಪಾದಾನಾಂ ಅಮೃತಮಯೈಃ ಕರಕಮಲೈಃ ಪರಮಪೂಜ್ಯ ಶ್ರೀಮತ್ ಸತ್ಯಪ್ರಮೋದ ತೀರ್ಥ ಸದ್ಗುರೂಪಾತ್ತ ವಿದ್ಯಾ ವಿಭವೇಭ್ಯಃ ಪಠನ ಪಾಠನ ತಪೋ ನಿರತೇಭ್ಯಃ ಶ್ರೀಮನ್ಯಾಯಸುಧಾ ವ್ಯಾಸತ್ರಯ ಸರ್ವಮೂಲಾದಿ ಸಚ್ಛಾಸ್ತ್ರೇಷು ಕೃತಭೂರಿ ಪರಿಶ್ರಮೇಭ್ಯಃ ಪಾಠನ ಕಲಾಕರ್ಷಿತ ಛಾತ್ರವರ್ಗೇಭ್ಯಃ ಶ್ರೀಮಜ್ಜಯತೀರ್ಥ ವಿದ್ಯಾಪೀಠೆ ಅಧ್ಯಾಪನ ಸೇವಾನಂದಿತ ಹರಿಗುರುಭ್ಯಃ ವಿದ್ವದ್ವರೇಣ್ಯೇಭ್ಯಃ ಶ್ರೀಮದ್ಭ್ಯಃ ಆಲೂರು ಶ್ರೀನಿವಾಸಾಚಾರ್ಯೇಭ್ಯಃ ತೇಷಾಂ ಮಹತೀಂ ಮಧ್ವಶಾಸ್ತ್ರನಿಷ್ಠಾಂ ಅಧ್ಯಾಪನ ಕೌಶಲಂ ಸದಾಚಾರ ಸದ್ದೀಕ್ಷಾಂ ವೇದಾಂತ ವ್ಯಾಕರಣ ಸಾಹಿತ್ಯಾದಿ ಶಾಸ್ತ್ರ ವೈಶಾರದೀಂ ಅಧ್ಯಯನ ಅಧ್ಯಾಪನಾದಿ ಮುಖೇನ ಕ್ರಿಯಮಾಣಾಂ ಶ್ರೀಮದ್ವ್ಯಾಸ ಮಧ್ವ ಪರಿಚರ್ಯಾಂ ಶ್ರೀಮಠಸ್ಯ ಶ್ರೀಚರಣಾನಾಂಚ ನಿರ್ವ್ಯಾಜಾಂ ಸೇವಾಂಚ ಅನ್ವವೇಕ್ಷ್ಯ ಸಾನುಗ್ರಹ ಭರಂ ಸಂಪ್ರದೀಯತೆ.
ಹೀಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಅವರ ಪಾಂಡಿತ್ಯ ಹಾಗೂ ಅವರ ಸದಾಚಾರ ಜೀವನಕ್ಕೆ ಸಂದಿವೆ. ಪುಷ್ಯ ಬಹುಳ ಸಪ್ತಮಿಯಂದು ಸೂರ್ಯಾಸ್ತವಾಗುತ್ತಿದ್ದಂತೆ ವಿದ್ಯಾಪೀಠದ ಆಶಾಕಿರಣ ಅಸ್ತವಾಯಿತು. ನಮ್ಮ ಕಣ್ಣಿಗೆ ಕಾಣದಂತೆ ನಮ್ಮ ಮನಸ್ಸಿನಲ್ಲಿಯೇ ಅಚ್ಚಳಿಯದೇ ಉಳಿದರು. ವಿದ್ಯಾಪೀಠದ ದೊಡ್ಡ ಕೊಂಡಿ ಕಳಚಿದಂತಾಯಿತು. ಮೂವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಈ ಸಮಯದಲ್ಲಿ ವಿದ್ಯಾಪೀಠವು ತುಂಬಲಾರದ ನಷ್ಟವನ್ನು ಅನುಭವಿಸುತ್ತಿದೆ. ಅವರ ಉಪಕಾರ ಮೋಕ್ಷದವರೆಗೂ ಇದ್ದೇ ಇದೆ. ಅವರ ಆದರ್ಶಮಯವಾದ ಬದುಕು ನಮಗೆ ಪಾಠವಾಗಲಿ. ಇಂತಹ ಆ ದಿವ್ಯ ಚೇತನಕ್ಕೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ.